PCINKannada subscribe ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಒಂದು ಗ್ರಾಮದಲ್ಲಿ ರಾಮು ಎಂಬ ಬಡ ರೈತನಿದ್ದ. ಅವನು ಪ್ರತಿದಿನವೂ ಶ್ರಮಿಸುತ್ತಿದ್ದ, ಆದರೆ ಅವನ ಬೆಳೆಯು ಉತ್ತಮವಾಗಿರಲಿಲ್ಲ. ಒಂದು ದಿನ ಅವನು ತನ್ನ ಮೇಲೆ ವಿಶ್ವಾಸ ಇಟ್ಟುಕೊಂಡು ಶ್ರಮ ಮುಂದುವರಿಸಲು ಯೋಚಿಸುತ್ತಾನೆ. ಆಗ ಯಶಸ್ಸು ಬರುವುದೆಂದು ಅವನು ನಿರ್ಧರಿಸಿದನು. ಅವನು ಹೆಚ್ಚು ಶ್ರಮಿಸುತ್ತಿದ್ದನು ಮತ್ತು ಸೂಕ್ತ ಸಮಯದಲ್ಲಿ ಬೀಜಗಳನ್ನು ನೆಡುತ್ತಾನೆ. ಬೆಳೆಯ ತಯಾರಾದಾಗ ಅದು ತುಂಬಾ ಉತ್ತಮವಾಗಿತ್ತು. ಗ್ರಾಮದವರು ಅವನ ಶ್ರಮ ಮತ್ತು ಧೈರ್ಯದ ಶ್ಲಾಘನೆ ಮಾಡಿದರು. ಆದರೆ ಅವನ ಬೆಳೆ ಕಟಾವಿಗೆ ಬಂದಾಗ, ಅಚಾನಕ್ ಒಂದು ತೀವ್ರ ಚಂಡಮಾರುತ ಬಂದು ಅವನ ಬೆಳೆಯನ್ನು ಸಂಪೂರ್ಣವಾಗಿ ನಾಶಮಾಡಿತು. ರಾಮು ತುಂಬಾ ನಿರಾಶನಾದನು, ಆದರೆ ಅವನು ಹೆದರಲಿಲ್ಲ. ಅವನು ಮತ್ತೆ ಶ್ರಮಿಸುತ್ತಾನೆ ಮತ್ತು ಮುಂದಿನ ವರ್ಷ ಮತ್ತಷ್ಟು ಉತ್ತಮ ಬೆಳೆಯನ್ನು ಬೆಳೆಸುತ್ತಾನೆ. ಈ ಬಾರಿ ಅವನು ಕಲಿತ ಪಾಠವೆಂದರೆ ವಿಫಲತೆ ಜೀವನದ ಭಾಗ.